ಶತಮಾನದ ಇತಿಹಾಸವಿರುವ ಇಂಡಿಯನ್ ಕಾಮಿಕ್ಸ್ ಕ್ಷೇತ್ರಕ್ಕೆ ಮತ್ತಷ್ಟು ಉತ್ತೇಜನ ಕೊಡುವ ನಿಟ್ಟಿನಲ್ಲಿ ಇಂಡಿಯನ್ ಕಾಮಿಕ್ಸ್ ಅಸೋಸಿಯೇಷನ್ ವೇದಿಕೆ ರೂಪಿಸಿದೆ. ಸರ್ಕಾರ, ಪ್ರಕಾಶಕರು ಹಾಗೂ ಕಾಮಿಕ್ಸ್ ಕ್ಷೇತ್ರದ ಪ್ರಮುಖರನ್ನು ಒಳಗೊಂಡ ನೂತನ ಸಂಶೋಧನೆ ಮತ್ತು ಚಿಂತನೆಗಳನ್ನು ಹಂಚಿಕೊಳ್ಳುವ ನಿಟ್ಟಿನಲ್ಲಿ ವೇವ್ಸ್ ಚಾಂಪಿಯನ್ಶಿಪ್ ಆಯೋಜಿಸಿದೆ. ಈಗಾಗಲೇ ಸೆಮಿಫೈನಲ್ ಪ್ರವೇಶಿಸಿರುವ ಪಟ್ಟಿ ಪ್ರಕಟಿಸಲಾಗಿದ್ದು, ಇಂಡಿಯನ್ ಕಾಮಿಕ್ಸ್ ಅಸೋಸಿಯೇಷನ್ ಜ್ಯೂರಿಗಳನ್ನು ಆಯ್ಕೆ ಮಾಡಿದೆ. ಹಿರಿಯ ಕಾಮಿಕ್ಸ್ ಕಲಾವಿದ ದಿಲೀಪ್ ಕದಂ, ವ್ಯಂಗ್ಯ ಚಿತ್ರಗಳ ಹರಿಕಾರ ಪ್ರಾಣ್ ಕುಮಾರ್ ಶರ್ಮಾ ಅವರ ಪುತ್ರ ನಿಖಿಲ್ ಪ್ರಾಣ್, ಕಾಮಿಕ್ಸ್ ಸಂಶೋಧಕರಾದ ಜಾಜಿ ಹೋಮೋ ವಜೀರ್, 2,500ಕ್ಕೂ ಅಧಿಕ ಕಾಮಿಕ್ಸ್ ಸಂಕಲನಕಾರ ಸಂಜಯ್ ಗುಪ್ತಾ ಹಾಗೂ ಅಮರ ಚಿತ್ರಕಥಾ ಅಧ್ಯಕ್ಷ ಪ್ರೀತಿ ವ್ಯಾಸ್ ಅವರನ್ನು ಒಳಗೊಂಡಂತೆ ಜ್ಯೂರಿಗಳನ್ನಾಗಿ ಆಯ್ಕೆ ಮಾಡಲಾಗಿದೆ ಎಂದು ಇಂಡಿಯನ್ ಕಾಮಿಕ್ಸ್ ಅಸೋಸಿಯೇಷನ್ ಅಧ್ಯಕ್ಷ ಅಜಿತೇಶ್ ಶರ್ಮಾ ತಿಳಿಸಿದ್ದಾರೆ. ಕೇಂದ್ರ ಸರ್ಕಾರದ ಮಾಹಿತಿ ಮತ್ತು ಪ್ರಸಾರ ಇಲಾಖೆ ಹಾಗೂ ಇಂಡಿಯನ್ ಕಾಮಿಕ್ಸ್ ಅಸೋಸಿಯೇಷನ್ ಸಹಯೋಗದಲ್ಲಿ ಮೇ 1ರಿಂದ 4ರವರೆಗೆ ಮುಂಬೈನಲ್ಲಿ ಧ್ವನಿ, ದೃಶ್ಯ ಮತ್ತು ಮನರಂಜನಾ ಸಮ್ಮೇಳನ ವೇವ್ಸ್ ನಡೆಯಲಿದೆ.